ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಇದು ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲೇದೆ ವಿಡಿಯೋ. ಈ ಗುಡ್ಲು ಮನೆಗಳಿದ್ವಲ್ಲ ಅಲ್ಲಿ ಅಲ್ಲಿ ಗುಡ್ಲು ಮನೆಗಳು ಕಾ ಇದ್ವು, ಅವೆಲ್ಲ ವಿಡಿಯೋ ಮಾಡೋಣ ನಾನು ನೋಡೋಣ ಅಂತ ಹೋದೆ, ಅಲ್ಲಿ ಮಾತಾಡ್ಸೋಣ ಅಂತ. ಇಲ್ಲಿ ಊದ್ಗಡ್ಡಿ ಕರ್ಪೂರ ಎಲ್ಲಿ ಸಿಗುತ್ತೆ ಅಂದ್ಬಿಟ್ಟು ಕೇಳೋಣ ಅಂತ ಹೋದೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮದು ಮನೆದೊಂದು ವಿಡಿಯೋ ಮಾಡ್ಕೊಂಡ್ಲ ಅಂದೆ, ಮಾಡ್ಕೊಳ್ಳಿ ಅಂದರು. ನೋಡಿ ಈ ಥರ ಎಲ್ಲ ಜೋಡಿಸ್ಕೊಂಡವ್ರೆ ವಿಡಿಯೋ ಮನೆ ಮನೇಲಿ. ನೋಡಿ ಇದು ಒಲೆನೇ ಈ ಕಡೆ. ನೋಡಿ ಇದೆಲ್ಲ ಬಟ್ಟೆಗಳು ಮತ್ತು ಐಟಮ್ ಎಲ್ಲ ಹೆಂಗೆ ಜೋಡಿಸ್ಕೊಂಡವ್ರೆ. ಮಳೆ ಬಂದರೆ ಸೋರಲ್ವಂತೆ ಇವು ಗುಡ್ಲುಗಳು. ನೀಟಾಗೆಲ್ಲ ದೆಬ್ಬೆ ಎಲ್ಲ ಹಾಕ್ಬಿಟ್ಟು ಟಾರ್ಪಲ್ ಹಾಕಿ ಕಟ್ಟಿರ್ತಾರೆ. ಅಂದರೆ ನೆಲ ಸ್ವಲ್ಪ ಜನಿತೈತೆ ಅಂದರು ಅವಕ್ಕ. ಅಷ್ಟು ಬಿಟ್ಟರೆ ನೆಲ ಒಂದು ಸ್ವಲ್ಪ ಇದಾಗುತ್ತೆ ಅನ್ ಅನ್ನೋದು ಬಿಟ್ಟರೆ ಮೇಲ್ಗಡೆ ಒಂದು ಸ್ವಲ್ಪನೂ ಚಳಿನೂ ಆಗಲ್ವಂತೆ. ನೋಡಿ ಈ ಥರ ಅಡುಗೆ ಮಾಡ್ತಾಯಿದ್ರು ಈಚೆಗಡೆ. ಅವಣ್ಣ ಕೂತ್ಕೊಂಡು ಅಡುಗೆ ಮಾಡ್ತಾಯಿದ್ರು. ಅಂದರೆ ಸಂಜೆ ಆದಮೇಲೆ ಕತ್ತಲು ಬೆಳಕಿರಲ್ವಲ್ಲ, ಅವಲೇ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಹಂಗಾಗಿ ಅವ್ರು ಅಡುಗೆ ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡ್ಕೊತಿದ್ದೆ. ಮಾಡ್ಕೊಳಕ್ಕ ವೀಡಿಯೋ ಅದಕ್ಕೇನು ಇವಾಗ ಅಂದರು. ತುಂಬ ಒಳ್ಳೆಯ ಜನ. ಅಂದರೆ ಈ ಥರ ಬಡವ್ರುಗಳೇ ಜನನ ಭಾವಿಸೋದು ಜಾಸ್ತಿ. ಪಾಪ ನೋಡಿ ಅವರು ಅಡುಗೆ ಮಾಡ್ತಾಯಿದ್ರಲ್ಲ, ಮಾತಾಡಿಸ್ತಾಯಿದ್ರು, ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಕೂತ್ಕೊಳ್ಳಕ್ಕ ಅಂತ ಅಂತ ಹೇಳಿ ಅಂದರು. ನಾನು ಹಂಗೆ ಇಲ್ಲೆಲ್ಲ ಸುತ್ತಲೂ ಎಲ್ಲ ವೀಡಿಯೋ ಮಾಡ್ಕೊಂಡೆ. ನೋಡಿ ಗುಡ್ಲು ಹಾಕ್ಕೊಂಡು ಇದು ಮಕ್ಕಳು ಎಲ್ಲ ಅವ್ರ ಜೊತೆಯಲ್ಲೇ ಇದ್ದೇ ಇರೋದು. ಹಂಗಾಗಿ ಅವರೆಲ್ಲ ಒಂದೇ ಒಂದೇ ಅಂದರೆ ಎಲ್ಲರೂ ಜಾಸ್ತಿ ಜನ ಇಲ್ಲೆಲ್ಲ ನೋಡಿ ಈ ಥರ ಎಲ್ಲ ಗುಡ್ಲು ಕೂಡ. ಇವರೆಲ್ಲ ಮನೆ ಕೆಲಸನೇ ಅಂತೆ ಜಾಸ್ತಿ ಮಾಡೋದು. ಮನೆ ಕೆಲಸ ಅಂತ ಅಂದರೆ ಇದು ಪಾಯ ಹಾಕೋದು ಮತ್ತು ಗಾರೆ ಕೆಲಸಗಳು ಜಾಸ್ತಿ, ಅಂದರೆ ಮನೆ ಕಟ್ಟೋ ಕೆಲಸ ಇವರವೆಲ್ಲ. ರಾಯಚೂರು ಕಡೆಯವರಂತೆ ಇವರು. ನೋಡಿ ಕತ್ಲಾತ ಆತ ಅವ್ರಿಗೆ ಸಾಯಂಕಾಲ ಆತ ಆತ ಬೆಳಕಿರಲ್ಲ, ಆಮೇಲೆ ಸೊಳ್ಳೆಗಳು ಜಾಸ್ತಿ ಅಂತೆ, ಅದಕ್ಕೆ ಅವರು ಬೇಗನೆ ಅಡುಗೆ ಮಾಡಿ ಇಟ್ಕೊಂಬಿಡ್ತಾರೆ. ಈ ಥರ ಒಲೆಗಳು ಹಾಕೊಂಡು ಆ ಒಲೆ ಮೇಲೆ ಒಂದು ಇದನ್ನ ಇಟ್ಟವ್ರೆ ಬಾಣಲಿ ಥರ, ಅದು ಪಾತ್ರೆ ಕರ್ಗಾಗಲ್ವಂತ, ಪರ್ ಪಾತ್ರೆ ಕರ್ಗಾಗಬಾರ್ದು ಅಂತೇಳಿ ಆ ಥರ ಇಟ್ಟವ್ರೆ. ನೋಡಿ ಅವಣ್ಣ ಚಾಪೆ ತಂಬತ್ತಾರೆ ನನಗೆ ಕೂತ್ಕೊಳ್ಳೋಕೆ ಕೊಡೋಕ್ಕೆ, ಕೂತ್ಕೊಳ್ಳಕ್ಕ ಅಂತೇಳಿ ಚಾಪೆ ತಂದು ಹಾಕಿದ್ರು. ನಾನು ಬೇಡ ಬಿಡೋಣ ಪರವಾಗಿಲ್ಲ ಅಂದೆ. ಇಲ್ಲ ಕೂತ್ಕೊಳ್ಳಕ್ಕ ಧೂಳು ಜಾಸ್ತಿ ಐತೆ ಅಂತ ಹೇಳಿ ಕೊಟ್ಟರು. ನನಗಿಂಥವೆಲ್ಲ ಕೂತ್ಕೊಂಡು ಹಿಂಗೆಲ್ಲ ಮಾತಾಡಬೇಕು ಅಂದರೂ ಸಖತ್ ಇಷ್ಟ. ಅಂದರೆ ಇಲ್ಲಿ ಯಾರೂ ಆ ಥರ ಸಿಗಲ್ಲ. ಆ ಅಕ್ಕನೂ ಅಷ್ಟೇ ತುಂಬ ಹೊತ್ತು ನನ್ನ ಜೊತೆ ಮಾತಾಡ್ತಾವ್ರೆ, ಕೆಲಸ ಮಾಡ್ಕೊಂಡೇ ಮಾತಾಡ್ತಾವ್ರೆ ನನ್ನ ಹತ್ರ ಎಲ್ಲ ಹೇಳ್ತಾಯಿದ್ರು. ಊರಿಂದ ಎಲ್ಲ ತಗೊಂಬರ್ತೀವಿ, ಇಲ್ಲೇನು ತಗೊಳ್ಳಲ್ಲ ನಾವು, ಅಂದರೆ ಅಕ್ಕಿ ಜೋಳ ಈ ರೊಟ್ಟಿ ಮಾಡೋಕ್ಕೆಲ್ಲ ಅಲ್ಲಿಂದಲೇ ತರ್ತೀವಿ, ಊರಲ್ಲೆಲ್ಲ ಜಮೀನು ಐತೆ ಅಲ್ಲಿಂದಲೇ ತರ್ತೀವಿ ಅಂತ ಅಂದರು. ಆಮೇಲೆ ನಾನು ಈ ಜಾಗಕ್ಕೆಲ್ಲ ಬಾಡಿಗೆ ಕ ಅಂದರೆ ಬಾಡಿಗೆ ಇಲ್ಲ ಅಲ್ವಾ ನಿಮಗೆ ಅಂತ ಕೇಳಿದೆ. ಅವರು ಇಲ್ಲ ಅಕ್ಕ, ಬಾಡಿಗೆ ಜಾಗದ್ದು ಸೈಟ್ನವರಲ್ವ, ಹಂಗಾಗಿ ಬಾಡಿಗೆ ಕಟ್ಟಬೇಕು, ಏನೋ ತಿಂಗ್ಳಿಗೆ ಐನೂರು ರೂಪಾಯಿ ಕೊಡ್ತೀವಿ ನಾವು ಅಂತ ಅಂದರು. ಆಮೇಲೆ ನೀರಿನ ವ್ಯವಸ್ಥೆ ಎಲ್ಲ ಹೆಂಗೈತೆ ಅಂತ ನಾನು ನೀರಿನೆಲ್ಲ ಸಿಗುತ್ತಾ ಇಲ್ಲ ಹತ್ರದಾಗೆಲ್ಲ ಅಂತ ಕೇಳಿದೆ. ಅವರು ದೇವಸ್ಥಾನದಲ್ಲಿ ಬೋರ್ ಕೊರ್ಸವ್ರಂತೆ ದೇವಸ್ಥಾನಕ್ಕೇ, ಅವ್ರು ಬಿಡ್ತಾರಂತೆ ಪೂಜಾರಪ್ಪನವ್ರಲ್ಲಿ ನೀರು, ದೇವಸ್ಥಾನಕ್ಕಾಗಿ ಹೆಚ್ಚಾಗಿದ್ದ ನೀರು ಇವ್ರು ಇವ್ರಿಗೆ ಬಿಡ್ತಾರಂತೆ ಹಿಡ್ ಕುಡಿಯೋಕ್ಕೆ. ಆಮೇಲೆ ಬಳ್ಸೋಕ್ಕೆ ಅಲ್ಲಿ ಬಿಲ್ಡಿಂಗ್ನವ್ರು ಅವರೆಲ್ಲ ಜಾಗ ಕೊಟ್ಟಿರೋರು ಅವರೇ ಕೊಡ್ತಾರಂತೆ ಬಳ್ಸೋಕೆ ನೀರು, ಹಂಗಾಗಿ ನೀರಿಗೆ ಸಮಸ್ಯೆ ಇಲ್ಲ ಅಂದರು. ಈ ಥರ ಸೌದೆನೆಲ್ಲ ಕ ಆಮೇಲೆ ಸೌದೆಗಳೆಲ್ಲ ಎಲ್ಲಿಂದ ತರ್ತೀರಾ ಅಂದೆ. ತೋಟ ಐತೆ ಇಲ್ಲಿ ಮಗ್ಲಲ್ಲಿ ತೋಟ ಐತೆ, ತೋಟಕ್ಕೆ ಹೋಗ್ತೀವಿ, ಈಗೆಲ್ಲ ಸಿಲಿಂಡ್ರುಗಳು ಇಟ್ಕೊಂಡವ್ರೆ, ಹಂಗಾಗಿ ಯಾರೂ ಸೌದೆಗೇನು ಅನ್ನಲ್ಲ, ತಗೊಂಬರ್ತೀವಿ ಅಂದೆ. ನಾನು ಏನಪ್ಪ ಅಂದೆ ಅಂದರೆ, ಸೌದೆ ಎಲ್ಲ ತಂದರೆ ತೋಟಕ್ಕೆ ಹೋಗಿ ಸೌದೆ ತಂದರೆ ಯಾರೂ ಏನೂ ಅನ್ನಲ್ವಾ ಅಂದೆ. ಆವಾಗ ಹಂಗಂದರು, ಏನೂ ಅನ್ನಲ್ಲಕ್ಕ, ಇವಾಗೆಲ್ಲ ಸಿಲಿಂಡ್ರುಗಳು ಇಟ್ಕೊಂಡವ್ರಲ್ಲ, ಹಂಗಾಗಿ ನಮಗೇನು ಅನ್ನಲ್ಲ, ತಾವು ತರ್ತೀವಿ, ಆಟೋ ಮಾಡ್ಕೊಂಡು ಹಾಕೊಬತ್ತೀವಿ ಅಂದರು. ಸೌದೆನೆಲ್ಲ ಕಡಿದು ಆಟೋದಾಗ ಹಾಕೊಬರ್ತಾರಂತೆ, ಎಲ್ಲ ಊರಿಂದಲೇ ತರ್ತಾರಂತೆ. ಎಲ್ಲ ರೇಟ್ ಜಾಸ್ತಿನಕ್ಕ, ಏನು ಮಾಡೋಣ, ಹಂಗಾಗಿ ಎಲ್ಲ ಊರಿಂದಲೇ ತರ್ತೀವಿ. ಆಮೇಲೆ ಹಾಲು ಎಲ್ಲ ಇಲ್ಲೇ ಹಾಕಿಸ್ಕೊಂತೀವಿ ಅಂತ ಎಲ್ಲ ಎಲ್ಲ ಹೇಳ್ತಾಯಿದ್ರು. ನಾನು ಒಂದೊಂದೇ ಕೇಳ್ತಾಯಿದ್ದೆ. ಅಂದರೆ ನನಗೆ ಈ ಥರ ಎಲ್ಲ ಹಿಂಗಿರೋರ ಹತ್ರ ಎಲ್ಲ ಹೋಗಿ ಏನಾದ್ರು ಕೇಳಬೇಕು ಅನ್ನಿಸ್ತೈತೆ. ಯಾಕಂದರೆ ನನಗೆ ಈ ಥರ ಮಾತಾಡಬೇಕು ಅಂದ್ರೆ ತುಂಬ ಇಷ್ಟ. ಇಲ್ಲಿ ಸಿಟೀಲಿ ಈ ಥರ ಜನ ಎಲ್ಲ ಸಿಗೋಲ್ಲ ಮಾತಾಡೋಕ್ಕೆ. ನಮ್ಮೂರಲ್ಲಾದರೆ ಗುಡ್ಡೆ ಕಟ್ಕೊಂಡೆಲ್ಲ ಬಾಗ್ಲಲ್ಲಿ ಕೂತ್ಕೊಂಡು ಅವ್ರ ಸುದ್ದಿ ಇವ್ರ ಸುದ್ದಿ ಎಲ್ಲ ಮಾತಾಡ್ತಿರ್ತೀವಲ್ಲ, ಅದೊಂಥರ ಖುಷಿ ನಮಗೆ. ಇಲ್ಲಿ ಯಾರೂ ಸಿಗಲ್ವಲ್ಲ, ಹಂಗಾಗಿ ಇಲ್ಲಿ ಮಾತಾಡ್ತಾ ಕೂತ್ಕೊಂಡೆ, ಟೈಮ್ ಪಾಸ್ ಆಯಿತು ನನಗೆ ದೇವಸ್ಥಾನದ ಹತ್ರ ಹೋಗಿದ್ದಕ್ಕೆ. ದೇವಸ್ಥಾನದ ಹತ್ರನೇ ಇವ್ರು ಇರೋದು. ಎಲ್ಲ ಹೇಳ್ತಾಯಿದ್ರು, ಏನೋ ಅವರು ಕಷ್ಟದ್ದು ಎಲ್ಲ ಹೇಳ್ತಾಯಿದ್ರು ಪಾಪ ಅವ್ರ ಊರಿಂದು ಅದು ಇದು ಎಲ್ಲ. ಆಮೇಲೆ ನಾನೆಲ್ಲ ಇಲ್ಲೇ ಇರ್ತೀರ ಫ್ಯಾಮಿಲಿ ಎಲ್ಲ ಅಂದೆ. ಹ್ಞೂ ಇಲ್ಲೇ ಇರ್ತೀವಿ, ಎಲ್ಲರೂ ಹೋಗ್ಬಿಡ್ತಾರಂತೆ ಕೆಲಸಕ್ಕೆ. ಆಮೇಲೆ ಯಾರಾದರೂ ಮಕ್ಕಳು ಬಾಣ್ತಿದ್ದಿರು ಇರ್ತಾರಲ್ಲ, ಅವ್ರು ಮಾತ್ರ ಇಲ್ಲಿ ಇರ್ತಾರಂತೆ, ಇರೋರೆಲ್ಲ ಹೊರ್ಟೋಗ್ತಾರಂತೆ ಕೆಲಸಕ್ಕೆ, ಯಾರೂ ಇರೋಲ್ಲ. ನಾವು ಮೊಮ್ಮಕ್ಕಳನ್ನ ನೋಡ್ಕೊಂಡು ಇಲ್ಲೇ ಇರ್ತೀವಿ ಅಂತ ಅಂದರು ಅಂತ ಹೇಳ್ತಾಯಿದ್ರು ಅವರೆಲ್ಲ. ಎಲ್ಲ ಹೇಳ್ತಾಯಿದ್ರು, ಅಲ್ಲೇದೆಲ್ಲ ನಡೆಯೋದನ್ನೆಲ್ಲ ಹೇಳ್ತಿದ್ರು. ಆಮೇಲೆ ನಾನು ಊದ್ಗಡ್ಡಿ ಕರ್ಪೂರ ತಗೊಂಬೋಗಪ್ಪ ಅಂತ ಅವ್ರ ಮೊಮ್ಮಕ್ಳ ಕೈಗೆ ದುಡ್ಡು ಕೊಟ್ಟೆ. ಹಂಗೆ ತಿಂಡಿ ತಗೊಂಬರ್ರಿ ಅಂತ ಅಲ್ಲಿ ತರ್ತವ್ರು ಅಲ್ಲಿ ತರ್ತವ್ರೆ. ಆ ಅಣ್ಣನೇ ಹೋಗಿ ಇಸ್ಕೊಬಂದರು, ಇನ್ನು ದುಡ್ಡೆಲ್ಲ ಕಳೆದು ಬಿಡ್ತಾರೆ ಅಂತ. ನೋಡಿ ದೇವಸ್ಥಾನಕ್ಕೆ ದೇವಸ್ಥಾನ ಈ ಥರ ಕಾಣಿಸ್ತೈತೆ ನೋಡಿ. ಇಲ್ಲೇ ಇರೋದು ಇವ್ರ ಗುಡ್ಲುಗಳೆಲ್ಲ ಈ ಕಡೆ ಮಕ್ಕೆ. ದೇವಸ್ಥಾನ ಚೆನ್ನಾಗಿ ಕಾಣಿಸ್ತೈತೆ ಇಲ್ಲಿಗೆ. ನಾನು ಈ ಥರ ಎಲ್ಲ ಎಲ್ಲಾದರೂ ಹೋದಾಗ ಈ ಥರದ್ದೆಲ್ಲ ಒಂದೊಂದು ವೀಡಿಯೋ ಮಾಡಾಕ್ತೀನಿ. ಯಾರೆಲ್ಲ ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಇದು ಇದ್ರ ಹೆಸರು ಸಾನ್ವಿ. ಹೆಣ್ಮಗು, ನಾನು ಗಂಡು ಮಗು ಅಂತ ಕನ್ಫ್ಯೂಸ್ ಆಗಿಬಿಟ್ಟೆ. ಅದು ಹೆಣ್ಮಗು, ಹೆಣ್ಮಗು ಅಂತೆ, ಅದು ಗಂಡು ಮಗು ಅಂತ ನಾನೇ ಕನ್ಫ್ಯೂಸ್ ಆದೆ. ಆಮೇಲೆ ಏನು ನಿನ್ನ ಹೆಸರು ಅಂದರೆ ಸಾನ್ವಿ ಅಂತು. ಇದು ಸರಸ್ವತಿ ಅಂತೆ ಮಕ್ಳ ಹೆಸರು. ಮಕ್ಕಳು ಎಷ್ಟು ಚೆನ್ನಾಗವೆ ಹೆಣ್ಮಕ್ಳು.